ನಮಸ್ಕಾರ ಒಕ್ಕಳತ್ಕೊಂಡ ಮಹಾಕಾಯ ಸೂರ್ಯ ಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರುವೆ ದೇವ ಸರ್ವಕಸ್ವ ಸರ್ವದ ಎಲ್ರಿಗೂ ಗೌರವಿ ಗಣೇಶ ಹಬ್ಬದ ಶುಭಾಶಯಗಳನ್ನ ನಾನು ತಿಳಿಸಕ್ಕೆ ಇಷ್ಟಪಡ್ತೀನಿ ಎಲ್ಲ ಸಮಸ್ತ ನಾಡಿನ ಜನತೆಗೆ ಹಾಗೂ ವಿಶೇಷವಾಗಿ ನನ್ನ ಮುಳಬಾಗಲ ತಾಲೂಕಿನ ಎಲ್ಲ ನನ್ನ ಅತ್ತಂಗಿರಿಗೆ ಮತ್ತು ಅಣ್ಣಮ್ಮಂದರಿಗೆ ಮತ್ತು ವಿಶೇಷವಾಗಿ ಯುವಕರಿಗೆ ನಾನು ವಿಶೇಷವಾಗಿ ಗಣೇಶ ಹಬ್ಬದ ಶುಭಾಶಯಗಳನ್ನ ಹೇಳಲಿಕ್ಕೆ ಬಯಸ್ತೀನಿ ಇವತ್ತು ಸಾರ್ವಜನಿಕವಾಗಿ ಕೂಡ ಸರ್ಕಾರ ಅಹ್ ಎಲ್ಲಾ ಶಾಸಕರು ಸೇರಿ ಈ ಒಂದು ಸಾಂಪ್ರದಾಯಿಕ ಒಂದು ಹಬ್ಬ ಒಂದು ಹಿಂದೂ ಸಂಪ್ರದಾಯದ ಹಬ್ಬ ಅದಕ್ಕೆ ನಮಗೆ ವಿಜೃಂಭಣೆಗೆ ಒಂದು ಅವಕಾಶ ಕೊಡಿ ಅಂತ ಸರ್ಕಾರಕ್ಕೆ ಗಮನ ಕೊಟ್ಟಿದೀವಿ ಸರ್ಕಾರ ಟೈಮ್ ತಗೊಂಡಿದೆ ದಯವಿಟ್ಟು ಎಲ್ಲ ಯುವಕರು ಕೂಡ ಸಾರ್ವಜನಿಕ ತೊಂದರೆ ಕೊಡದೆ ಗಣೇಶ್ ಹಬ್ಬವನ್ನ ವಿಶೇಷವಾಗಿ ವಿಭಿನ್ನವಾಗಿ ಎಲ್ರಿಗೂ ತರ ಮಹಾಪ್ರಭು ಇಡೀ ತರ ಎಲ್ಲ ಜನಗೂ ತರ ಮಾಡಿ ಕರುಣಮಲೆ ಗಣೇಶ ಎಲ್ರು ಒಳ್ಳೇದಾಗ್ಲಿ ಅಂತ ಹೇಳ್ತಿ ಹೇಳ್ತಾ ಎಲ್ಲಾ ಸರ್ವಜ್ ಸರ್ವಸ್ವ ನನ್ನ ಜನಂಗ ಕೂಡ ಗಣೇಶ ಒಬ್ಬ ಶುಭಾಶಯಗಳನ್ನ ತಿಳ್ಸಕ್ಕೆ ಇಷ್ಟಪಡ್ತೀನಿ ನನ್ನ ಎಲ್ಲಾ ಮುಳುಬಾಗಲ ತಾಲೂಕಿನ ಯುವಕ ಮಿತ್ರರು ಕೂಡ ಒಂದು ವಿಶೇಷವಾಗಿ ಒಂದು ಮನವಿಯನ್ನ ಮಾಡ್ತೀನಿ ಸರ್ಕಾರ ಎಲ್ಲಿ ನಿಮ್ಗೆ ಸೂಚಿಸಿದೆ ಆ ಕೆರೆ ಮಾತ್ರ ಗಣೇಶ ಬಿಡಿ ಅಂತ ಕೇಳ್ತೀನಿ ಎಲ್ಲಂದ್ರಲ್ಲಿ ಬಿಡಕ್ಕೆ ಹೋಗ್ಬೇಡಿ ಮತ್ತೆ ಬಿಟ್ಬಿಟ್ಟು ನನಗೆ ಫೋನ್ ಮಾಡಕ್ ಹೋಗ್ಬೇಡಿ ಹಣ ಪೊಲೀಸರು ಹಿಡಿದವರು ಅಂತ ಸೊ ಅದರಿಂದ ದಯವಿಟ್ಟು ಎಲ್ಲೆಲ್ಲಿ ನಮ್ಗೆ ಸೂಚನೆ ಕೊಟ್ಟಿದ್ರೆ ಅಲ್ಲಲ್ಲಿ ಯಾಕಂದ್ರೆ ಈ ಒಂದು ಪರಿಸರವನ್ನ ನಾವು ಉಳಿಸ್ಕೊಳ್ತಕ್ಕಂತ ಆದ ಕರ್ತವ್ಯ ನಾವೆಲ್ಲ ವಹಿಸಿದ್ವಿ ಸೊ ಅದರಿಂದ ದಯವಿಟ್ಟು ಸುಸಿಚ್ಛವಾಗಿ ಒಂದು ಸಮೃದ್ಧಿಯಾಗಿ ಆ ಗಣೇಶನ ಹಬ್ಬವನ್ನು ಮಾಡ್ಬೇಕಂತ ಎಲ್ಲ ಸಾರ್ವಜನಿಕರು ಕೂಡ ನಾನು ಕೇಳ್ಕೊತೇನೆ